ಎಸ್ಸಿ ಎಸ್ಟಿ ಜನಾಂಗಕ್ಕೆ ಸೇರಿದ ಸ್ಮಶಾನದಲ್ಲಿ ಅಕ್ರಮ ಗಣಿಗಾರಿಕೆ ಸ್ಥಗಿತಗೊಳಿಸಿ, ಇಲ್ಲದಿದ್ದರೆ ಉಗ್ರ ಹೋರಾಟ: ಡಿಎಸ್ಎಸ್ ರಾಜಣ್ಣ. ಗುಂಡ್ಲುಪೇಟೆ ತಾಲೂಕಿನ ಹಿರೇಕಾಟಿ ಗ್ರಾಮದ ಸರ್ವೆ ನಂಬರ್ ಒನ್ನೂರ ಎಂಟರಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಸೇರಿದ ಎರಡು ಎಕರೆ ಸ್ಮಶಾನ ಜಾಗದಲ್ಲಿ ಜಂಟಿ ಸರ್ವೆ ಮಾಡುವ ತನಕ ಗಣಿಗಾರಿಕೆ ಸ್ಥಗಿತಗೊಳಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ರೈತ ಕೂಲಿ ಸಂಗ್ರಾಮ ಸಮಿತಿ ಜಿಲ್ಲಾಧ್ಯಕ್ಷ ಎಂ ಶಿವಣ್ಣ ಕಂದೇಗಾಲ್ ಹಾಗೂ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಸಿ ರಾಜಣ್ಣ ಯರಿಯೂರು ಎಚ್ಚರಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಗುಂಡ್ಲುಪೇಟೆ ತಾಲೂಕಿನ ಹಿರೇಕಾಟಿ ಗ್ರಾಮದ ಸರ್ವೆ ನಂಬರ್ ಒನ್ನೂರ ಎಂಟರಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನಲ್ಲಿ ಸರ್ಕಾರದ ವತಿಯಿಂದ ಅಧಿಕೃತವಾಗಿ ಎರಡು ಎಕರೆ ಜಾಗವು ಸ್ಮಶಾನಕ್ಕಾಗಿ ಮಂಜೂರಾಗಿರುತ್ತದೆ. ಅಲ್ಲದೆ ಈ ಸ್ಮಶಾನ ಜಾಗದಲ್ಲಿ ಪ್ರಾರಂಭದಿಂದಲೂ ಶವ ಸಂಸ್ಕಾರ, ಅಂತ್ಯಕ್ರಿಯೆ ಇಂದಿಗೂ ನಡೆದುಕೊಂಡು ಬಂದಿದೆ. ಮುಂದುವರೆದು ಆ ಸ್ಮಶಾನ ಜಾಗವನ್ನು ಅಭಿವೃದ್ಧಿಪಡಿಸಲು ಹೊರೆಯಾಲ ಗ್ರಾಮ ಪಂಚಾಯಿತಿಗೆ ಹಸ್ತಾಂತರ ಮಾಡಲಾಗಿದೆ. ಹೀಗಿರುವಾಗ ಈ ಸ್ಮಶಾನ ಜಾಗದಲ್ಲಿ ಗುತ್ತಿಗೆದಾರರಾದ ಗೀತಾ ಗಣೇಶ್ ಮೂರು ಎಕರೆ ಜಾಗ ಮತ್ತು ಗಾಯತ್ರಿ ಪುಟ್ಟಣ್ಣ ಎರಡು ಎಕರೆ ಪ್ರದೇಶದಲ್ಲಿ ಗಣಿಗಾರಿಕೆ ಮಾಡುತ್ತಾ ಬಂದಿರುವುದುಂಟು. ಇದಲ್ಲದೆ ಪರಿಶಿಷ್ಟ ಜಾತಿಯ ಸ್ಮಶಾನ ಜಾಗದಲ್ಲಿ ಈ ಗುತ್ತಿಗೆದಾರರು ಅಕ್ರಮವಾಗಿ ಗಣಿಗಾರಿಕೆ ಮಾಡುತ್ತಾ ಬಂದಿದ್ದಾರೆ. ಆದರೆ ಗಣಿ ಇಲಾಖೆಯ ನೀತಿ ನಿಯಮ ಷರತ್ತುಗಳಲ್ಲಿ ಯಾವುದೇ ಸ್ಮಶಾನ ಜಾಗದಿಂದ ಎರಡ್ನೂರು ಮೀಟರ್ ದೂರದಲ್ಲಿ ಮಾತ್ರ ಗಣಿಗಾರಿಕೆ ಮಾಡುವ ಅವಕಾಶವಿದೆ. ಹೀಗಿರುವಾಗ ಈ ಗುತ್ತಿಗೆದಾರರು ಜಿಲ್ಲಾ ಫೋರ್ಸ್ ಕಮಿಟಿ ನಿಯಮಗಳನ್ನು ಉಲ್ಲಂಘಿಸಿ ಸ್ಮಶಾನ ಪಕ್ಕದಲ್ಲಿ ಅಕ್ರಮ ಗಣಿಗಾರಿಕೆ ಮಾಡಿದ್ದಾರೆ. ಹೀಗಿರುವಾಗ ಗೀತಾ ಗಣೇಶ್ ಮತ್ತು ಗಾಯತ್ರಿ ಪುಟ್ಟಣ್ಣ ಇವರು ನಾವು ಬ್ಯಾಂಕಿನಿಂದ ಒಂದು ಕೋಟಿ ಐವತ್ತು ಲಕ್ಷವಿದೆ ಮತ್ತು ನಮ್ಮ ಹತ್ತಿರ ಎಪ್ಪತ್ತು ಮಂದಿ ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ ಎಂದು ಸುಳ್ಳು ಪತ್ರಗಳನ್ನು ಗಣಿ ಇಲಾಖೆಗೆ ಕೊಟ್ಟಿರುತ್ತಾರೆ. ಇದು ಸರಿಯೇ ಇಲ್ಲವೋ ಎಂದು ಪ್ರಾಮಾಣಿಕವಾಗಿ ತನಿಖೆ ಮಾಡದೆ ನಿರ್ದೇಶಕರಾದ ಪದ್ಮಜರವರು ಗುತ್ತಿಗೆದಾರರು ಆಸೆ ಆಮಿಷಗಳ ಒತ್ತಡಕ್ಕೆ ಬಲಿಯಾಗಿ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಗಣಿಗಾರಿಕೆ ಸ್ಥಗಿತ ಮಾಡುವಂತೆ ನೀಡಿದ ಆದೇಶವನ್ನು ಹಿಂಪಡೆದು ಮತ್ತೆ ಪರಿಶಿಷ್ಟ ಜಾತಿಯ ಸ್ಮಶಾನವಿರುವ ಜಾಗದಲ್ಲಿ ಗಣಿಗಾರಿಕೆ ಮಾಡಲು ಅನುಮತಿ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಉಪನಿರ್ದೇಶಕರಾದ ಪದ್ಮಜರವರು ಪರಿಶಿಷ್ಟ ಜಾತಿಯವರಿಗೆ ಮೀಸಲಾಗಿರುವ ಸ್ಮಶಾನ ಜಾಗದಲ್ಲಿ ಈ ಹಿಂದೆ ಜಂಟಿ ಸರ್ವೆಯಾಗುವ ತನಕ ಗಣಿಗಾರಿಕೆಯನ್ನ ಸ್ಥಗಿತಗೊಳಿಸಲು ಆದೇಶಿಸಿತ್ತು. ಆದರೆ ಈಗ ಗಣಿಗಾರಿಕೆಯನ್ನ ಮಾಡಲು ಅನುಮತಿ ನೀಡಿರುವುದನ್ನು ಹಿಂಪಡೆಯಬೇಕು. ಈ ರೀತಿಯಾಗಿ ದಲಿತ ವಿರೋಧಿ ನೀತಿಯನ್ನ ಅನುಸರಿಸುತ್ತಿರುವ ಉಪನಿರ್ದೇಶಕರ ವಿರುದ್ಧ ಸೂಕ್ತ ತನಿಖೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ರೈತ ಸಂಗ್ರಾಮ ಸಮಿತಿ ಅಧ್ಯಕ್ಷ ಎಂ ಶಿವಣ್ಣ ಕಂದೇಗಾಲ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಸಿ ರಾಜಣ್ಣ ಯರಿಯೂರು ಜಂಟಿಯಾಗಿ ಒತ್ತಾಯಿಸಿದರು.
ಏನು ರೈತ ಕೂಲಿ ಸಂಗ್ರಾಮ ಸಮಿತಿಯವರು ಆಪಾದನೆ ಮಾಡ್ತಾ ಇದ್ದಾರೆ, ಇದರ ಸಮಗ್ರವಾದ ತನಿಖೆ ಆಗಬೇಕು. ಮತ್ತು ಈ ಜಿಲ್ಲೆ ಒಳಗೆ ಅದು ಯಾವುದೇ ಸ್ಮಶಾನ ಇರಲಿ, ಈ ಗಣಿಗಾರಿಕೆಗೆ ಬಳಸ್ಕೊತಾ ಇರೋದು ಮತ್ತೆ ಒತ್ತುವರಿ ಮಾಡ್ಕೊಂಡು ಅದನ್ನ ಅಕ್ರಮ ಗಣಿಗಾರಿಕೆ ನಡೆಸ್ತಾ ಇರೋದ್ರಿಂದ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಅಂತ ನಾನು ಈ ಮೂಲಕ ಒಬ್ಬ ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಸಂಚಾಲಕನಾಗಿ ಒತ್ತಾಯಿಸ್ತೇನೆ.
ಸರ್ವೆ ನಂಬರ್ ಒಂದು ಎಕರೆಯಲ್ಲಿ ಏನು ಅಕ್ರಮ ಗಣಿಗಾರಿಕೆ ನಡೀತದೋ ಆ ಸಂಬಂಧಪಟ್ಟಂತೆ ಹಲವಾರು ಹೋರಾಟಗಳು ಮಾಡ್ತಾ ಬಂದಿದ್ದೀವಿ. ಮತ್ತೆ ಅಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟನೇ ಸಾಲಿನಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ ಎರಡು ಎಕರೆ ಜಮೀನು ಸ್ಮಶಾನಕ್ಕೋಸ್ಕರ ಮಂಜೂರಾಗಿದೆ, ಸರ್ಕಾರದ ವತಿಯಿಂದ ಅಧಿಕೃತವಾಗಿ ಮಂಜೂರಾಗಿದೆ. ಈ ಸ್ಮಶಾನದಲ್ಲಿ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಯಾರೇ ದಲಿತರು ತೀರ್ಕೊಂಡ್ರೆ ಅವರ ಸಾವು ಸಂಸ್ಕಾರ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಕೇಳಿ. ಇಂಥ ಸಂದರ್ಭದಲ್ಲಿ ಪಕ್ಕದಲ್ಲಿ ಅಂದ್ರೆ ಗಣಿ ಸ್ಮಶಾನದ ಪಕ್ಕದಲ್ಲಿ ಗೀತಾ ಗಣೇಶ್ ಮತ್ತು ಗಾಯತ್ರಿ ಪುಟ್ಟಣ್ಣನವರಿಗೆ ಲೀಸು ಕೊಟ್ಟಿದ್ದಾರೆ ಗಣಿ ಇಲಾಖೆ. ಲೀಸು ಕೊಟ್ಟಿದ್ರು ಕೂಡ ಗಣಿಗಾರಿಕೆ ಒಳಗಡೆ ಇವರು ಅಕ್ರಮವಾಗಿ ಗಣಿಗಾರಿಕೆ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ಸಂಬಂಧಪಟ್ಟ ಮುಖ್ಯಮಂತ್ರಿಗಳು, ಗಣಿ ಮಂತ್ರಿಗಳು, ಆಮೇಲೆ ಉಸ್ತುವಾರಿ ಸಚಿವರು ವೆಂಕಟೇಶ್ ಅವರು, ಎಲ್ಲಾ ಅಧಿಕಾರಿಗಳು ಕೂಡ ನಾವು ಗಮನಕ್ಕೆ ತಂದಿದ್ದೀವಿ. ಆದ್ರೂ ಕೂಡ ಮೊನ್ನೆ ನಮ್ಮ ಹೋರಾಟದ ಪ್ರತಿಫಲದಿಂದಾಗಿ ಹನ್ನೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಗಣಿ ಇಲಾಖೆಯವರು ಇದನ್ನ ಜಂಟಿ ಸರ್ವೆ ಆಗೋವರೆಗೂ ಕೂಡ ಸ್ಟಾಪ್ ಮಾಡಬೇಕು, ಸ್ಥಗಿತಗೊಳಿಸಬೇಕು ಅಂತ ಆದೇಶ ಮಾಡಿದ್ರು. ಆದೇಶ ಆದ್ಮೇಲೂ ಕೂಡ ಯಾವುದೋ ಒತ್ತಡಗಳಿಗೆ ಇವರು ಬಲಿಯಾಗಿ ಮತ್ತೆ ಗಣಿಗಾರಿಕೆನ ಅದೇ ಸ್ಥಳದಲ್ಲಿ ಮಾಡಬೇಕು ಅಂತ ಅನುಮತಿ ಕೊಟ್ಟಿದ್ದಾರೆ ಡಿ ಡಿ ಮೇಡಮ್. ನಾವು ಪ್ರಶ್ನೆ ಮಾಡೋಣ, ಅಲ್ಲ ಮೇಡಮ್, ಇವರು ರಾಜಧನ ಕಟ್ಟಿಲ್ಲ, ಇಷ್ಟೆಲ್ಲ ಕಟ್ಟಿದ್ರು ಕೂಡ ಜಂಟಿ ಸರ್ವೆ ಆಗಗಟ್ಟ ಮಾಡಬಹುದು ಅಂತ ನೀವೇ ಆದೇಶ ಮಾಡಿ ಆದೇಶನ ನೀವು ಪರಿಪಾಲಿಸ್ತಾ ಇಲ್ಲ, ಇದು ಅನ್ಯಾಯ, ಇದು ಇದನ್ನ ಹಿಂಪಡಿಬೇಕು ಅಂತ ನಾವು ಒತ್ತಡ ಮಾಡ್ತಾ ಇದ್ರು ಕೂಡ ಅವರು ಹಿಂಪಡೆದಿಲ್ಲ. ಹಾಗಾಗಿ ನಾವು ಇವತ್ತು ಇದು ನಾವು ಹಿಂಪಡಿಲಿಲ್ಲ ಅಂದ್ರೆ ನಾವು ಬೇರೆ ಮಟ್ಟದ ಹೋರಾಟಗಳನ್ನು ರೂಪಿಸಬೇಕಾಗುತ್ತದೆ. ಮತ್ತೆ ಇವರು ದಲಿತ ವಿರೋಧಿ ನೀತಿನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಮಸಾನದಲ್ಲಿ ಇವರು ಗಣಿಗಾರಿಕೆ ಮಾಡಕ್ಕೆ ಅನುಮತಿ ಕೊಡಕ್ಕೆ ಇವ್ರು ಯಾರು, ಅದು ಅಧಿಕೃತವಾಗಿ ಮಂಜೂರಾಗಿದೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಆ ಲಾರಿಗಳು ನಾವು ಹಿಂದೆ ಒತ್ತಡ ತಂದಿದ್ದೀವಿ, ಗೇಟ್ ಹತ್ರ ಸಿ ಸಿ ಕ್ಯಾಮೆರಾ ಇರಬೇಕು, ವೇ ಬ್ರಿಡ್ಜ್ ಇರಬೇಕು ಇತ್ಯಾದಿ ಎಲ್ಲಾನು ತಂದಿದ್ದೀವಿ. ಯಾವುದು ಮಾಡ್ತಾ ಇಲ್ಲ. ಏನಂದ್ರೆ ಚುನಾವಣೆ ಸಂದರ್ಭದಲ್ಲಿ ಸಿ ಸಿ ಕ್ಯಾಮೆರಾ ಹಾಕಿದ್ರು, ಆ ಕ್ಯಾಮೆರಾದಲ್ಲಿ ಡೈಲಿ ಸುಮಾರು ಆರು ಸಾವಿರ ಟನ್ ಕಲ್ಲು ಸಪ್ಲೈ ಆಗ್ತಾ ಇದೆ. ಇದ್ರ ಬಗ್ಗೆ ನಾವು ತಂದಿದ್ರು ಕೂಡ ಇವರು ಒಂದು ಸಿ ಸಿ ಕ್ಯಾಮೆರಾ ಹಾಕಿಲ್ಲ, ವೇ ಬ್ರಿಡ್ಜ್ ಇಲ್ಲ, ಚೆಕ್ ಪೋಸ್ಟ್. ಅಂದ್ರೆ ಧಾರಾಕಾರವಾಗಿ ಲೂಟಿ ಹಾಕ್ತಾ ಇದೆ ಗಣಿಗಾರಿಕೆ. ನಾವು ನೋಡ್ತಾ ಇದ್ದೀವಿ, ಡೈಲಿ ಒಬ್ಬ ಅವ್ರಿಗೆ ಆರು ಸಾವಿರ ಟನ್ ಕಲ್ಲು ಹೊಡಿಬೇಕು ಅಂತ ಅನುಮಾನ ಇದೆ ಟರ್ಮ್ಸ್ ಅಂಡ್ ಕಂಡೀಷನ್ ಅಲ್ಲಿ. ಆದ್ರೆ ಡೈಲಿ ಒಂದು ಸಾವಿರದ ಎರಡು ಸಾವಿರ ಟನ್ ಕಲ್ಲು ಸಪ್ಲೈ ಆಗ್ತಾ ಇದೆ.
ಆಮೇಲೆ ತೆರಿಗೆ ಕಟ್ಟಿಲ್ಲ. ಅಂದಾಜು ನಾವೆಲ್ಲ ಕೂಡ ಚರ್ಚೆ ಮಾಡಿದ್ದೀವಿ, ಎಂಬತ್ತರಿಂದ ತೊಂಬತ್ತು ನೂರು ಕೋಟಿ ರಾಜಧನ ವರ್ಷಕ್ಕೆ ಬರ್ತಾ ಇದೆ ಈ ಜಿಲ್ಲೆಯಲ್ಲಿ. ಬಟ್ ಸರ್ಕಾರದ ಬೊಕ್ಸಕ್ಕೆ ಹೋಗೋದು ಒಂದು ಹದಿನೈದು ಇಪ್ಪತ್ತು ಕೋಟಿ ಹೋಗ್ಬೋದು. ಇನ್ನು ಉಳಿದೆಲ್ಲ ಈ ಅಧಿಕಾರಿಶಾಹಿಗಳು, ಈ ಅಧಿಕ ರಾಜಕಾರಣಿಗಳು ಇವರು ಪಾಲಾಗ್ತಾ ಇದೆ. ಇದರ ಬಗ್ಗೆ ಒಂದು ಬಹಳ ಸೀರಿಯಸ್ ಆಗಿ ಸಂಬಂಧಪಟ್ಟ ಇಲ್ಲಿ ಉಸ್ತುವಾರಿ ಸಚಿವರಾಗಿರ್ಬೋದು, ಎಂ ಎಲ್ ಎಗಳಾಗಿರ್ಬೋದು, ಮುಖ್ಯಮಂತ್ರಿ, ಗಣಿ ಮಂತ್ರಿಗಳು ಇದ್ರ ಬಗ್ಗೆ ದೊಡ್ಡ ಮಟ್ಟದ ತನಿಖೆ ಆಗಬೇಕು. ಮತ್ತೆ ಈ ಏನು ಗಣಿಗಾರಿಕೆ ಮಾಡಕ್ಕೆ ಅನುಮತಿ ಕೊಟ್ಟಿದ್ದಾರೆ ಡಿ ಡಿ ಮೇಡಮ್ ಅವರು, ಅವ್ರನ್ನ ಅವ್ರ ವಿರುದ್ಧ ಸರಿಯಾದ ಸೂಕ್ತ ತನಿಖೆ ಮಾಡಿ ಅವ್ರನ್ನ ಕೆಲಸದಿಂದ ಅವ್ರ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡ್ಬೇಕು ಅಂತ ನಾವು ಒತ್ತಾಯ ಮಾಡ್ತೀವಿ. ಯಾಕಂದ್ರೆ ದಲಿತರಿಗೆ ಇರೋ ಸ್ಮಶಾನ ಹೂಡಕ್ಕಿರೋ ಸರ್ಕಾರ ಕೊಟ್ಟಿರೋ ಜಮೀನಲ್ಲಿ ಇವರು ಗಣಿಗಾರಿಕೆ ಮಾಡಕ್ಕೆ ಅನುಮತಿ ಕೊಡ್ತಾರಂದ್ರೆ ಇವರು ದಲಿತ ವಿರೋಧಿ ನೀತಿನ ಅನಿಸ್ತಾ ಇರ್ತಾರೆ ಅಂತ ಕಂಡು ಬರ್ತಾ ಇದೆ. ಹಾಗಾಗಿ ನಾವು ಈ ಪತ್ರಿಕಾಗೋಷ್ಠಿಯ ಕಡೆ ಉದ್ದೇಶ ಏನಂತಂದ್ರೆ, ಇವರು ಸೀರಿಯಸ್ ಕಾನೂನು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಸರ್ಕಾರದ ಗಮನಕ್ಕೆ, ಸಂಬಂಧಪಟ್ಟ ಎಂ ಎಲ್ ಎಗಳು ಎಲ್ಲರ ಗಮನಕ್ಕೂ ಈ ಸಂದೇಶನ ಕೊಡಬೇಕು ಅಂತ ನಿಮ್ಮನ್ನ ನಾನು ಕೇಳ್ತಾ ಇದ್ದೀನಿ. ಈಗ.
ಸಂಸ್ಕಾರ ನಾವು ಅದೇ ಜಾಗದಲ್ಲಿ ಮಾಡ್ಕೊ ಬರ್ತಾ ಇದ್ವಿ, ಇವಾಗಲೂ ಸಹ ಅಲ್ಲೇ ಮಾಡ್ಕೊಂಡು ಹೋಗ್ತಾ ಇದ್ವಿ. ಈಗ ಮಶಾನದಲ್ಲಿರೋ ತಂತಿ ಕಲ್ಲು ಬೋರ್ಡ್ಗಳನ್ನು ಕೂಡ ಕಿತ್ತೆ ಎಸ್ಬಿಟ್ಟು ಅದರಲ್ಲೇ ಗಣಿಗಾರಿಕೆ ಮಾಡೋ ಸಾಧ್ಯತೆಗಳು ಮುಂದಿನ ದಿನಗಳಲ್ಲಿ ಹೆಚ್ಚಾಗಿದೆ. ಆದ್ರೆ ಈ ಕೂಡಲೇ ಕೊಟ್ಟಿರುವ ಲೈಸೆನ್ಸ್ ಲೈಸೆನ್ಸ್ ಹಾಗೂ ಅನುಮತಿ ಎರಡನ್ನೂ ಕೂಡ ರದ್ದು ಮಾಡಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಈ ಮೂಲಕ.
ಪತ್ರಿಕಾಗೋಷ್ಠಿಯಲ್ಲಿ ರೈತ ಕೂಲಿ ಸಂಗ್ರಾಮ ಸಮಿತಿ ಜಿಲ್ಲಾ ಕಾರ್ಯದರ್ಶಿ ಪ್ರಸನ್ನಕುಮಾರ್, ಡಿಎಸ್ಎಸ್ ಚಾಮರಾಜನಗರ ತಾಲೂಕು ಅಧ್ಯಕ್ಷ Gulipura Anil Kumar, Republican Party of India Mysuru ಜಿಲ್ಲಾ ಉಪಾಧ್ಯಕ್ಷ ಬಿ ಬಸವರಾಜ್, ಎಚ್ಡಿ ಕೋಟೆ ಹಾಜರಿದ್ದರು. Bureau report Swamy Balepete, Bharata Vaibhava news, Chamarajanagar.
Read, discuss, and debate with editor Doctor Yan Prashant Rao. Wanted reporters in print, digital, and visual media for bharthvaibhav Daily Newspaper, B V News Channel, and B V Fast Web News from all the talukas of Karnataka. If interested, send your resume to nine four eight two six three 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 three. Thanks for watching. Like, comment, share, and subscribe to the fast growing channel B V News, Voice of the People.